ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಮಿಥುನ ರಾಶಿ ಮೇ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೇ ತಿಂಗಳಲ್ಲಿ ಗ್ರಹಗಳ ಪರಿವರ್ತನೆ ಯಾವ ರೀತಿಯಾಗಿದೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ 14ನೇ ತಾರೀಕು ರವಿ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ 14ನೇ ತಾರೀಕು ಗುರು ಮಿಥುನ ರಾಶಿಗೆ, ಅಂದರೆ ನಿಮ್ಮ ರಾಶಿಗೆ ಗುರು ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಅಂತ. ಜೊತೆಗೆ 18ನೇ ತಾರೀಕು ಕುಂಭರಾಶಿಗೆ ರಾಹು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ಸಿಂಹ ರಾಶಿಗೆ ಕೇತು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ 23ನೇ ತಾರೀಕು ವೃಷಭಕ್ಕೆ ಬುಧ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಯಥಾಸ್ಥಿತಿಯಾಗಿ ಶನಿ ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಜೊತೆಗೆ ಶುಕ್ರನು ಕೂಡ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಗ್ರಹಗಳ ಪರಿವರ್ತನೆಯಿಂದ ಯಾವೆಲ್ಲ ಕ್ಷೇತ್ರದಲ್ಲಿ ಆರ್ಥಿಕವಾಗಿರಬಹುದು, ಶೈಕ್ಷಣಿಕವಾಗಿರಬಹುದು, ಅಥವಾ ಸಾಮಾಜಿಕವಾಗಿರಬಹುದು, ಅಥವಾ ರಾಜಕೀಯವಾಗಿರಬಹುದು, ಯಾವೆಲ್ಲ ಕ್ಷೇತ್ರಗಳಲ್ಲಿ ಉತ್ತಮ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ನೋಡ್ಕೊಂಡು ನೋಡೋಣ. ಮೊದಲನೇದಾಗಿ ರವಿಯನ್ನು ತಗೊಳ್ಳೋಣ. ನೋಡಿ, ರವಿಗ್ರಹ ನಿಮಗೆ ಮೇ 14 ದಿವಸಗಳ ಕಾಲ ಲಾಭದಲ್ಲಿರ್ತಾನೆ, ತುಂಬ ಚೆನ್ನಾಗಿರುತ್ತೆ. ಆರ್ಥಿಕವಾಗಿರಬಹುದು ಅಥವಾ ಯಾವುದೇ ಒಂದು ಉನ್ನತವಾಗಿರ್ತಕ್ಕಂತಹ ಸ್ಥಾನಮಾನಗಳಲ್ಲಿ ನಿಮಗೆ ರವಿ ಉತ್ತಮ ಫಲವನ್ನು ಕೊಡ್ತಾನೆ ಅಂತ. ಮೇ 15ನೇ ತಾರೀಕು ನಂತರ ರವಿ ನಷ್ಟಭಾವಕ್ಕೆ ಬರ್ತಾನೆ. 15 ದಿವಸಗಳ ಕಾಲ ಸ್ವಲ್ಪ ರಾಜಕೀಯದಲ್ಲಿರೋರಾಗಿರಬಹುದು, ಅಥವಾ ಅಧಿಕಾರದಲ್ಲಿರುವಂಥವರಾಗಿರಬಹುದು, ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರಬಹುದು, ಎಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಹಾಗೆ ಗುರು ಬದಲಾವಣೆ ಆಗ್ತಾ ಇದ್ದಾನೆ. ಗುರು ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಜನ್ಮ ಗುರು ನರೋ ದುಃಖಂ. ಗುರು ಏನಾದರೂ ನಿಮ್ಮ ರಾಶಿಗಳಿಗೆ ಪ್ರವೇಶವನ್ನು ಮಾಡಿದ್ರೆ 1 ವರ್ಷಗಳ ಕಾಲ ನಿಮ್ಮ ರಾಶಿಯಲ್ಲೇ ಸ್ಥಿತರಾಗಿರ್ತಾರೆ. ಜನ್ಮಗುರು ನರೋ ದುಃಖಂ, ಅನೇಕ ರೀತಿಯಾಗಿ ಬಾಧೆಗಳನ್ನು ಕೊಡ್ತಾನೆ, ವ್ಯಾಧಿಗಳನ್ನು ಕಾಡತೊಡಗ್ತಾನೆ ಎನ್ನುವಂಥದ್ದು. ಅಥವಾ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಸಾಮಾಜಿಕವಾಗಿರ್ಬೋದು, ಅಥವಾ ರಾಜಕೀಯವಾಗಿರಬಹುದು. ಅನೇಕ ರೀತಿಯಾಗಿ ಸಮಸ್ಯೆಗಳನ್ನು ನೀವು ಎದುರಿಸ್ತೀರಾ ಅಂತ ಭಯಪಡುವಂಥ ಅವಶ್ಯಕತೆ ಇಲ್ಲ.
ರಾಶಾಧಿಪತಿಯಾಗಿರ್ತಕ್ಕಂತಹ ಬುಧನ ಪ್ರಾರ್ಥನೆ ಮಾಡ್ಕೊಳ್ಳಿ, ಲಕ್ಷ್ಮೀ ವೆಂಕಟೇಶ್ವರ ಮಹಾಸ್ವಾಮಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ಮನೆದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಲೂ ಕೂಡ ಗುರುವಿನಿಂದ ಅನುಗ್ರಹವನ್ನು ಸಿಗುತ್ತೆ ಅಂತ. ಜೊತೆಗೆ ರಾಹು ಮತ್ತು ಕೇತು. ರಾಹು ಏನಾದರೂ ನೀವು ಆನ್ಲೈನ್ ಬಿಸ್ನೆಸ್ಸನ್ನು ಮಾಡ್ತಾಯಿದ್ರೆ ಅದನ್ನು ಬಹಳ ಎಚ್ಚರಿಕೆಯಿಂದ ಮಾಡಿ, ಅದರಲ್ಲಿ ಮೋಸ ಹೋಗುವಂಥ ಒಂದು ಸಂದೇಶ ಇಲ್ಲಿ ಬರ್ತಾ ಇದೆ. ಜೊತೆಗೆ ಕೇತು ನಿಮಗೆ ಭಾತೃವಿನ ಮನೆಗೆ ಸ್ಥಿತನಾಗಿರ್ತಾನೆ. ಭಾತೃವಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಯಾದಿಗಳ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಥವಾ ಯಾವುದೇ ಒಂದು ಜಮೀನು ವಿಚಾರ ಆಗಿರಬಹುದು ಅಥವಾ ಮನೆ ವಿಚಾರದಲ್ಲಾಗಿರಬಹುದು, ಬಹಳ ಮಾತಿನಲ್ಲಿ ಹಿಡಿತಾ ಇರಲಿ. ಏಕೆಂದರೆ ಮಾತಿನಲ್ಲಿ ಹಿಡಿತಾ ಇದ್ದರೆ ಏನಾದರೂ ಒಂದು ಸಾಧನೆ ಮಾಡಬಹುದು. ಮಾತಿನಲ್ಲಿ ಹಿಡಿತಾ ಇಲ್ಲ ಅಂತಂದರೆ ಬಹಳ ಕಷ್ಟ ಆಗ್ತದೆ. ಆದ್ದರಿಂದ ಮಾತು ಆಡುವಂತಹ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಮಾತಾಡಿ ಅನ್ನುವಂಥದ್ದು. ಹಾಗೆ ಸಾಲ ಕೊಡುವಂತಹ ವಿಚಾರದಲ್ಲಾಗಿರಬಹುದು, ಸಾಲ ತಗೊಳ್ಳುವಂತಹ ವಿಚಾರದಲ್ಲಾಗಿರ್ಬೋದು, ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿಕೊಳ್ಳಿ. ಹಾಗಾದರೆ ಶನಿಯಿಂದ ಏನು ನೋಡಿ, ಶನಿ ನಿಮಗೆ ಮಿಥುನ ರಾಶಿಯವರಿಗೆ ದಶಮದಲ್ಲಿರ್ತಾನೆ. ಶುಕ್ರಗ್ರಹ ಉಚ್ಚನಾಗಿರುವುದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಶುಕ್ರನಿಂದ ಏನಾದರೂ ಒಂದು ಆರ್ಥಿಕವಾಗಿ ಲಾಭಗಳನ್ನು ಕೊಡ್ತಾನೆ, ಸಣ್ಣ ಪುಟ್ಟ ಲಾಭಗಳನ್ನು ತಂದು ಕೊಡ್ತಾನೆ ಅನ್ನುವಂಥದ್ದು. ಶನಿಯಿಂದ ಕರ್ಮಸ್ಥಾನದಲ್ಲಿ ಶನಿ ಇರುವುದರಿಂದ ಸ್ವಲ್ಪ ಅಷ್ಟೊಂದು ಶುಭವೇನು ಅಲ್ಲ ಅಂತ. ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶನಿ ಕರ್ಮಸ್ಥಾನದಲ್ಲಿರುವುದರಿಂದ ಅನೇಕ ಕರ್ಮಗಳನ್ನು ಕಾಣ್ತವೆ ಅಂತ. ಅದನ್ನೆಲ್ಲವೂ ಕೂಡ ಪರಿಹಾರ ಆಗಬೇಕು ಅಂತಂದರೆ ಶನೇಶ್ವರನ ಪ್ರಾರ್ಥನೆ ಅಥವಾ ಪ್ರತಿ ಶನಿವಾರ ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿ ಹಚ್ಚುವಂಥದ್ದು ಆಗಲಿ, ಅಥವಾ ಅನೇಕ ರೀತಿಯಾಗಿ ಆಂಜನೇಯ ಸ್ವಾಮಿ ಪ್ರಾರ್ಥನೆ ಮಾಡುವಂಥದ್ದಾಗಲಿ, ಈ ಥರ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗಲೂ ಕೂಡ ಮಿಥುನ ರಾಶಿಯವರಿಗೆ ಯಾವುದೇ ಸಮಸ್ಯೆಗಳನ್ನು ಮೇ ತಿಂಗಳಲ್ಲಿ ಬರುವುದಿಲ್ಲ ಅಂತ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.